ನಮಸ್ಕಾರ, polali santhu vlogs YouTube channel ವೀಕ್ಷಣೆ ಮಾಡುವ ನಮ್ಮೆಲ್ಲ ಆತ್ಮೀಯರಿಗೆ ಸ್ವಾಗತ ಸುಸ್ವಾಗತ.
ಓಂ ನಮಃ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರನೇ ರಾಹವೇ ಕೇತವೇ ನಮಃ. ಆರೋಗ್ಯಂ ಪದ್ಮವರ್ಣವಿದಾಂ ಸಂಪದಂ ಶ್ರೀತಲಕ್ಷ್ಮೀ ಭೂಯಾಪಂ ಭೂಮಿತ್ರಃ ಸಕಲಗುಣನಾಮಾನ್ ವಿಭೂತಿಂ ಚ ಸೌಮ್ಯಃ ಸೌಭಾಗ್ಯಂ ದೇವಂ ದೇವಭಜಂ ಭಾರತಂ ಚರಮಕ್ಕೆ ದೀರ್ಘಾಯ ಸಮ್ಯಕೇಯಃ ವಿಪರತರೇ ಚ ಕೇತುರಾಚಂದ್ರದಾನಂ ಅನುಷ್ಠಾನಮನಕ್ಷಂತೆ ದುರತಾನಿ ವಯಾನಿ ಚ ಶಾಂತಿರಥಂ ಜಾದುಗ್ರಹಾಃ ಕುರ್ವಂತು ನೋ ಮಂಗಲಂ. ಆದಿತ್ಯಾದಿನವಗ್ರಹಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಹಸ್ತದ್ವಯಕಮಲೆ ಧಾರಯಂತ್ಯಂತಲೀಲ್ಯ ಆರಮೋಪರಿಕ್ತಂ ಲಕ್ಷ್ಮೀ ದೇವಿ ವಚಂತಯೇ ಶ್ರೀ ವರಮಹಾಲಕ್ಷ್ಮೀ ನಮಃ. ಮನದೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗಂಗಾ ಸಿಂಧು ಸರಸ್ವತಿ ಯಮುನಾ ಗೋದಾವರಿ ನರ್ಮದಾ ಕೃಷ್ಣ ಭೀಮರವೋ ಶ್ರೀಗಂಡಕಿ ಗೋಮತಿ ಕಾವೇರಿ ಕಮಲಾ ಪ್ರಯಾಗೋ ನೇತ್ರಾವತಿತ್ಯಾದಿಯೋಃ ಶ್ರೀ ಹರಿಪಾದಪಂಕಜಂ ಗ್ರಹ ಕುರುವಂತು ನೋ ಮಂಗಲಂ. ಗಂಗಾ ಭವಾನ್ಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗುರು ಹಿರಿಯರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಶ್ರೀ ವರಮಹಾಲಕ್ಷ್ಮಿ ಸೇವಾ ಸಮಿತಿ ದುಬೈ UAE ಅವರು ಮಾಡುವಂತಹ 17ನೇ ವರ್ಷದ ಸಾರ್ವಜನಿಕ ವರಮಹಾಲಕ್ಷ್ಮಿ ದೇವರ ಪೂಜೆ. ಪ್ರತಿ ವರ್ಷವೂ ಎಲ್ಲ ಸುಹಾಸಿನಿಯರು ಸೇರಿಕೊಂಡು ಇಲ್ಲಿ ಬಹಳ ವಿಜೃಂಭಣೆಯಿಂದ ಹಾಗೂ ಅಷ್ಟೇ ಭಕ್ತಿಯಿಂದ ಶ್ರದ್ಧೆಯಿಂದ ಆ ದೇವರ ಪೂಜೆಯನ್ನು ಮಾಡ್ತೇವೆ. ಹಾಗೆಯೇ ಇವತ್ತಿನ ದಿವಸ ನಾವು ದೇವರಿಗೆ ಅಲಂಕಾರವನ್ನು ಮಾಡಿ, ಹಾಗೆಯೇ ಲಲಿತಾ ಸಹಸ್ರನಾಮ, ಹಾಗೆ ಇನ್ನಿತರ ನಾಮಾವಳಿಗಳನ್ನೆಲ್ಲ ಹೇಳಿ ಈ ಹಂತಕ್ಕೆ ತಲುಪಿದ್ದೇವೆ. ಪ್ರಾರ್ಥನೆ ಪೂಜೆಯನ್ನು ಪ್ರಾರಂಭ ಮಾಡುವ ಮುಂಚೆ ನಮ್ಮ ದೇವರನ್ನು, ಕುಲದೇವರನ್ನು, ಗ್ರಾಮ ದೇವರನ್ನು, ಗುರು ಹಿರಿಯರನ್ನೆಲ್ಲ ದೈವ ದೇವರನ್ನೆಲ್ಲ ಎಣಿಸಿಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕಂತೆ. ಶ್ರೇಯಾಂಸಿ ಭವವಿಜ್ಞಾನಿ ಭವಂತಸ್ಯ ಕಲಿಗೆ. ನಾವು ಮಾಡುವಂತಹ ಕೆಲಸ ಒಳ್ಳೆಯ ಕೆಲಸ. ಅಂತಹ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೊರಟಾಗ ಬಹಳಷ್ಟು ವಿಘ್ನಗಳು ಬರ್ತದೆ. ಮನಸ್ಸು ಕಿರಿಕಿರಿ ಆಗುವುದು, ಕೆಲಸದಲ್ಲಿ ತಡೆಗಳು ಬರುವುದು, ಇಷ್ಟೆಲ್ಲ ಆಗ್ತದೆ. ಇವತ್ತಿನ ದಿವಸ ಪೂಜೆ ಮಾಡಬೇಕಾದ್ರೆ ಕೇವಲ ಇವತ್ತಿನ ದಿವಸದ ಕೆಲಸ ಮಾತ್ರ ಅಲ್ಲ, ಇದಕ್ಕೆ ಎಲ್ಲ ಸುಹಾಸಿನಿಯರು, ಅದರ ಬೆನ್ನ ಹಿಂದೆ ಅವರ ಗಂಡಂದಿರೆಲ್ಲ ಸೇರಿಕೊಂಡು ಇದೆಲ್ಲ ಪೂಜೆಗೆ ತಯಾರಿಗಳನ್ನು ಮಾಡಬೇಕಾಗ್ತದೆ. ಯಾರು ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಅವರಿಗೆ ಕೊಟ್ಟು ಕೆಲಸವನ್ನು ಮಾಡಿಸಬೇಕಾಗ್ತದೆ. ಅಂದರೆ ದೇವರ ಸೇವೆ ಇಷ್ಟೆಲ್ಲ ಮಾಡಿಯೂ ಕೂಡ ಪೂಜೆಯ ದಿವಸ ಪೂಜೆ ಪ್ರಾರಂಭ ಮಾಡುವಾಗ ಕೆಲವೊಮ್ಮೆ ವಿಘ್ನಗಳು ಬರುವುದುಂಟು. ಆ ವಿಘ್ನ ಪರಿಹಾರಕ್ಕೋಸ್ಕರವಾಗಿ ದೇವರ ಎದುರುಗಡೆ ಎರಡು ಫಲವನ್ನು ಹಿಡಿದುಕೊಂಡು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ, ಮಹಾಗಣಪತಿ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಬರುವಂತಹ ವಿಘ್ನಗಳೆಲ್ಲವನ್ನು ದೇವರು ಪರಿಹಾರ ಮಾಡಿಕೊಟ್ಟು ಮಾಡುವಂತಹ ಪೂಜೆ ಒಳ್ಳೆಯ ರೀತಿ ಆಗುವ ಹಾಗೆ ದೇವರು ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಆ ಪ್ರಾರ್ಥನೆಯ ಸಂದರ್ಭದಲ್ಲಿ ನಾವು ಮಹಾಲಕ್ಷ್ಮಿ ತಾಯಿ ಹತ್ರ ಪ್ರಾರ್ಥನೆ ಮಾಡುವುದು. ಹೆಸರೇ ಹೇಳಿದ ಹಾಗೆ ವರಮಹಾಲಕ್ಷ್ಮಿ, ವರಗಳನ್ನು ಕೊಡುವಂತಹ ತಾಯಿ. ನಾವೆಲ್ಲರೂ ವರಮಹಾಲಕ್ಷ್ಮಿ ತಾಯಿಯ ಪೂಜೆಯನ್ನು ಮನೆಯಲ್ಲಿ ಕಲಶವನ್ನೆಲ್ಲ ಇಟ್ಟು ಮಾಡ್ತೇವೆ. ಆದರೆ ಸಾರ್ವಜನಿಕವಾಗಿ ನಾವು ಪೂಜೆಯನ್ನು ಮಾಡುವಾಗ ಒಂದೇ ಕಲಶವನ್ನು ಇಟ್ಟುಕೊಂಡು ಅದರಲ್ಲಿ ಧ್ಯಾನ ಆವಾಹನ ಷೋಡಶೋಪಚಾರ ಪೂಜೆಗಳನ್ನೆಲ್ಲ ಮಾಡಿ ಕಡೆಗೆ ಎಲ್ಲರ ಪರವಾಗಿ ಪೂಜೆಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ತೇವೆ. ಬರುವಂತಹ ದಾರಿದ್ರ್ಯಗಳನ್ನು, ಗ್ರಾಚಾರ ದೋಷಗಳನ್ನು, ತಾಪತ್ರಯ ದೋಷಗಳನ್ನೆಲ್ಲ ನಿವಾರಣೆ ಮಾಡಿಕೊಟ್ಟು ಆ ವರಮಹಾಲಕ್ಷ್ಮಿ ತಾಯಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೇವೆ. ಹಾಗಿರುವಾಗ ದೇವಿ ಹತ್ರ, ತಾಯಿ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳುವುದು, ಮಾಡುವಂತಹ ಪೂಜೆಯನ್ನು ಬಹಳ ಖುಷಿಯಿಂದ, ತುಂಬ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು, ಏನೇ ಒಂದು ತಪ್ಪಾಗಿದ್ದಲ್ಲಿ, ದೋಷ ಆಗಿದ್ದಲ್ಲಿ ಅದಕ್ಕೆಲ್ಲ ತಾಯಿಯು ಕ್ಷಮೆಯನ್ನು ಕೊಟ್ಟುಕೊಂಡು, ಮಾಡಿದಂತಹ ಸಣ್ಣ ಸೇವೆಯನ್ನು ದೊಡ್ಡದಾಗಿ ಸ್ವೀಕಾರ ಮಾಡಿಕೊಂಡು, ಮುಖ್ಯವಾಗಿ ಮಾಡುವಂತಹ ಉದ್ಯೋಗದಲ್ಲಿ ನಿಮಗೆಲ್ಲ ದೇವರು ಸ್ಥಿರತೆಯನ್ನು, ಯಶಸ್ಸನ್ನು ಅನುಗ್ರಹ ಮಾಡಿಕೊಟ್ಟು, ಮಕ್ಕಳಿಗೆ ವಿದ್ಯೆಯನ್ನು, ಬುದ್ಧಿಯನ್ನು ಅನುಗ್ರಹ ಮಾಡಿಕೊಟ್ಟು, ಮನಸ್ಸಿಗೆ ಬೇಕಾದಂತಹ ನೆಮ್ಮದಿಯನ್ನೆಲ್ಲ ತಾಯಿ ಅನುಗ್ರಹ ಮಾಡಿಕೊಟ್ಟು, ಮಹಾಲಕ್ಷ್ಮಿ ತಾಯಿಯ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಪೂಜೆಯ ಪ್ರಾರಂಭ ಕಾಲದಲ್ಲಿ ದೇವರ ಎದುರುಗಡೆ ಎರಡು ಫಲವನ್ನು ಹಿಡಿದುಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳುವುದು. ಸ್ವಾಮಿ ದೇವರೇ, ಓಂ ಇದಂ ಫಲಂ ಮಯಾ ದೇವ ದಾಪಿತಂದೇ ಪುರದಸ್ತವ ತೇನ ಫಲಾವಾಪ್ತಯೇ ಭವೇದ ಜನ್ಮನಿ ಜನ್ಮನಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ವಾ ರುದ್ರಃ ಅತ್ರ ಶ್ರೇಯೋ ಭೂತಿರ್ಭವಾನಿ ಧರ್ಮಧರ್ಮಮ ಅನನ್ಯಾ ಚಿಂತಯಂತೋ ಮಾಂ ಹೇ ಜನಾ ಪರ್ವಾಜನೆ ದೇಶಾನಿತ್ಯಾವಿಷ್ಟಾಂ ಯೋಗಕ್ಷಮಾಮ್ಯಂ ಸರ್ವೇಷು ಆರಂಭಕಾಲೇಷು ಯತ್ನಮನೀಗ್ರಹ ಬ್ರಹ್ಮೇಶಾನಿ ಜನಾರ್ದನಃ ಸ್ಮೃತೇನ ಕಲ್ಯಾಣಂ ಭಾರ್ಗಂ ಯತ್ರ ಜಾಯತೆ ಪುರಯಂ ತಮಜಂ ನಿತ್ಯಮಜಾಮಿ ಹರಿಂ ಸರ್ವದಾ ಸರ್ವಕಾರ್ಯೇಷು ನಾಥದೇಶಾಯ ಮಂಗಲಂ. ಏತಾಯಂತೋ ಭಗವಾನ್ ಮಂಗಲಾಯ ತನೋಹರಿ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಫಲದೇವತಾಂತ್ರ್ಯಾಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾ ನಮಃ. ಲಕ್ಷ್ಮೀನಾರಾಯಣಾಭ್ಯಾ ನಮಃ. ವಾಣಿ ಹಿರಣ್ಯಗರ್ಭಾಭ್ಯಾ ನಮಃ. ಉಮಾಮಹೇಶ್ವರಾಭ್ಯಾ ನಮಃ. ಓಂ ಸೀತಾರಾಮಾಭ್ಯಾ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಓಂ ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಕರಿಷ್ಯಮಾಣಸ್ಯ ಕರ್ಮಣಃ ಸುಮೋತ್ತಮದೆ ವೃಂದೋ ವೃಂದಂ ಕರಿಷ್ಯಮಾಣಸ್ಯ ಕರ್ಮಣಃ ಸುಮೋತ್ತಮಸ್ತು. ನಮಸ್ತಾನಂದಾಯ ಸಾತ್ರ ಮೋದೇ ಸಾತ್ರ ವಾರಾಶಿರೋರ್ಭಾವೇ ಸಹಸ್ರನಾಮನೆ ಪುರುಷಾಯ ಶಾಶ್ವತೆ ಸಾತ್ರ ಗೋಡೆ ಉದಾಹರಣೆ ನಮಃ. ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣದಾಯ ಜಗದ್ವಿದಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಆ ವರಮಹಾಲಕ್ಷ್ಮಿ ತಾಯಿಯ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಹಾಗೆಯೇ ಈ ಜಾಗದಲ್ಲಿ ಸ್ಥಳದಲ್ಲಿ ಇದ್ದಂತಹ ಪ್ರತಿಯೊಬ್ಬ ಭಕ್ತರು ಪೂಜೆಯ ಮಧ್ಯದಲ್ಲಿ ಭಜನೆ ಆಗ್ತಾ ಇರ್ತದೆ. ಹಾಗಾಗಿ ಒಂದು ವಿನಂತಿ, ದಯವಿಟ್ಟು ಯಾರು ಮಾತಾಡದೆ ಮಾಡುವಂತಹ ಭಜನೆಯನ್ನು ಕೇಳಿ, ಸಾಧ್ಯವಾದರೆ ಅದನ್ನು ಮನಸ್ಸಿನಲ್ಲಿ ಶ್ರವಣ ಮಾಡಿ ಆ ಮಹಾತಾಯಿಯ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ.
ಪರಶಿವ ಜನನಿ ನಮೋ ಮಹಾದೇವಿ ನಮೋ ನಮೋ ಮಹಾದೇವಿ ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ ನಮೋ ನಮೋ ಮಹಾದೇವಿ ನಮೋ ಭ್ರಾಮರಿ
ಪರಶಿವ ಜನನಿ ನಮೋ ಮಹಾದೇವಿ ನಮೋ ನಮೋ ಮಹಾದೇವಿ.
ಉಮಾಪತಿತನೆ ಎಡತದ ಪರಸತಿ ಉಮಾಪತಿತನೆ ಎಡತದ ಪರಸತಿ ನಮೋ ಉಮಾದೇವಿ ನಮೋ ಭ್ರಾಮರಿ ನಮೋ ಭ್ರಾಮರಿ ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ ನಮೋ ನಮೋ ಮಹಾದೇವಿ ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ ನಮೋ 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 ಮಹಾದೇವಿ. ಮೂಜಿ ಲೋಕಡೊರಿ ಅಳೊಂದಿತ್ತಿನಯ ದಾನವೇ ಅರುಣೇ ಕಣ್ಣದಾಯ ಸೋಕಿದನೆ ದೇವಲೋಕ ಮುಡಿಯೇ. ಮೂಜಿ ಲೋಕಡೊರಿ ಆಳೊಂದಿತ್ತಿನಾಯೆ ದಾನವೇಂದ್ರ ಅರುಣೇ. ಸಾರ ಕಣ್ಣದಾಯ ಆಯನ ಸೋಕಿದನೆ ದೇವಲೋಕ ಮುಡಿಯೇ. ಮಾತ ದೇವರ ನಟ್ಟಿಯರು ದೇವಿ ಕರುಣೆ ಕೊರುಲೆ. ದುಂಬಿ ರೂಪೊಡೆನ ಚುಚುದು ಕೆರಿನ ತೆರಿ ಉಂಗೆ ರಕ್ತ ಮೂಲೆ. ನಮೋ ಭ್ರಾಮರಿ, ನಮೋ ಭ್ರಾಮರಿ, ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ, ನಮೋ ನಮೋ ಮಹಾದೇವಿ. ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ, ನಮೋ ನಮೋ ಮಹಾದೇವಿ. ದೇವಿ ಸನ್ನಿಧಿಯ ಪುಣ್ಯ ಸಂಗಮನೆ ನಂಬಿ ಭಕ್ತ ಗಿಳಿಯೇ. ಮಾತಾ ಕಷ್ಟಗಳನ್ನು ದೂರ ಮಲ್ಪುವೆ ನಿಂಪು ಕೊರ್ದು ಸಿರಿಯೇ. ದೇವಿ ಸನ್ನಿಧಿಯ ಪುಣ್ಯ ಸಂಗಮನೆ ನಂಬಿ ಭಕ್ತ ಗಿಣಿಯೇ. ಏಳು ಕ್ಷೇತ್ರಗಳೇ ಮಲ್ಲ ಕ್ಷೇತ್ರ ದೇವಿ ನೆಲಿತ ಕಟಿಯೇ. ನಮೋ ಭ್ರಾಮರಿ, ನಮೋ ಭ್ರಾಮರಿ, ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ.
ನಮೋ ಉಮಾದೇವಿ, ನಮೋ ಬ್ರಾಹ್ಮರಿ, ನಮೋ ಬ್ರಾಹ್ಮರಿ, ನಮೋ ಬ್ರಾಹ್ಮರಿ ಪರಶಿವ ಜನನಿ, ನಮೋ ಮಹಾದೇವಿ, ನಮೋ ನಮೋ ಮಹಾದೇವಿ, ನಮೋ ನಮೋ ಮಹಾದೇವಿ, ನಮೋ ನಮೋ ಮಹಾದೇವಿ. ಸೌಭಾಗ್ಯವ ನೀಡಮ್ಮ ಒಳಗೆ ಇಡು ಭಾಗ್ಯದಾಯಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಹಾಲು ತುಪ್ಪವ ಹರಿಸಿ ಹರುಷ ಸುಖವ ತೋರಮ್ಮ, ಹಾಲು ತುಪ್ಪವ ಹರಿಸಿ ಹರುಷ ಸುಖವ ತೋರಮ್ಮ. ಧನಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ, ಧನಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಕ್ಷೀರಾಬ್ಧಿತನಯೆ ಆನಂದ ನಿಲಯೆ ವಿಷ್ಣು ಪ್ರಿಯೆ ಬಾರೆ. ಕಮಲ ನಯನೆ ನಿಜ ಕಮಲವದನ ಶಿವರೂಪಿಣಿ ಶಿವಪುರವಾಸಿನಿ ತಾರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ.
ಶಂಕರಾಯ ಶಂಕರಾಯ ಮಂಗಳಂ. ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಳಂ. ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಳಂ. ಆನಂದ ಮಂಗಳಂ ಪರಮಾನಂದ ಮಂಗಳಂ. ಆನಂದ ಮಂಗಳಂ ಪರಮಾನಂದ ಮಂಗಳಂ ಸದಾನಂದ.